ಲವ್ ದೋಖ ಕೇಸ್ ಧರಣಿಗೆ ಕುಳಿತ ಹುಡುಗಿ ಮದುವೆಯಾಗುವುದಾಗಿ ನಂಬಿಸಿ ಹುಡುಗಿಗೆ ಮೋಸ, ಹುಡುಗನ ಮನೆ ಮುಂದೆ ಧರಣಿ ಕುಳಿತ ಹುಡುಗಿ ನ್ಯಾಯ ಸಿಗದಿದ್ದರೆ ಆತ್ಮಹತ್ಯೆ ಮಾಡಿಕೊಳ್ಳುವ ಎಚ್ಚರಿಕೆ ನೀಡಿದ ಹುಡುಗಿ. ಚಿಂತಾಮಣಿ ಎರಡು ವರ್ಷಗಳ ಕಾಲ ಪ್ರೀತಿಸಿ ಮದುವೆಯಾಗುವುದಾಗಿ ನಂಬಿಸಿ ಹುಡುಗಿಗೆ ಮೋಸ ಮಾಡಿದ ಹಿನ್ನೆಲೆ ಹುಡುಗನ ಮನೆಯ ಮುಂದೆ ಪ್ರೀತಿಸಿದ ಹುಡುಗಿ ಪ್ರತಿಭಟನೆಗೆ ಕುಳಿತ ಘಟನೆ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ನಂದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಮುದ್ದಲಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ತಾಲೂಕಿನ ಮುದ್ದಲಹಳ್ಳಿ ಗ್ರಾಮದ ಎಸ್ಸಿ ಜನಾಂಗಕ್ಕೆ ಸೇರಿದ ನಾಗೇಶ್ ರವರ ಪುತ್ರಿ ಸ್ವಾತಿ ಎನ್ ಹಾಗೂ ಅದೇ ಗ್ರಾಮದ ಧೋಬಿ ಜನಾಂಗಕ್ಕೆ ಸೇರಿದ ಶ್ರೀನಿವಾಸ್ ರವರ ಪುತ್ರ ವಂಶಿ ಇಬ್ಬರು ಕಳೆದ ಎರಡು ವರ್ಷಗಳಿಂದ ಪ್ರೀತಿಯಲ್ಲಿದ್ದರು. ಆದರೆ ಕಳೆದ ಒಂದು ತಿಂಗಳ ಹಿಂದೆ ವಂಶಿ ಹೇಳಿಕೆಯಂತೆ ಸ್ವಾತಿ ಎನ್ ಮನೆಯವರು ನೋಡಿದ ಯುವಕನ ಜೊತೆ ಮದುವೆ ಮಾಡಿಕೊಂಡಿದ್ದಾಳೆ. ಆದರೆ ಮತ್ತೆ ಎರಡು ದಿನ ಬಿಟ್ಟು ಮುದ್ದಲಹಳ್ಳಿಗೆ ಬಂದು ಪ್ರಿಯಕರ ವಂಶಿಯ ಜೊತೆ ಇರುವುದಾಗಿ ಪೋಷಕರಿಗೆ ತಿಳಿಸಿದ್ದಾಳೆ. ಆದರೆ ನೀವು ಎಸ್ಸಿ ಜನಾಂಗ, ನಮ್ಮ ಮನೆಗೆ ಬರಲು ಸಾಧ್ಯವಿಲ್ಲ ಎಂದು ವಂಶಿ ಪೋಷಕರು ಆರೋಪಿಸಿದ ಹಿನ್ನೆಲೆ ಇಂದು ಮನೆಯ ಮುಂದೆ ಅಂಬೇಡ್ಕರ್ ಫೋಟೋ ಇಟ್ಟು ಮದುವೆಯಾಗುವವರೆಗೂ ಪ್ರತಿಭಟನೆ ಮಾಡಲಾಗುವುದು. ಒಂದು ವೇಳೆ ನ್ಯಾಯ ಸಿಗದೆ ಹಿನ್ನೆಲೆ ಮನೆಯ ಮುಂದೆಯೇ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಸ್ವಾತಿ ಹೇಳಿಕೆ ಕೊಟ್ಟಿದ್ದಾರೆ. ಇಬ್ಬರು ಒಂದೇ ಗ್ರಾಮದವರಾಗಿದ್ದರು. ಸ್ವಾತಿ ಎನ್ ದ್ವಿತೀಯ ಪಿಯುಸಿ ಮುಗಿಸಿದ್ದಾಳೆ. ವಂಶಿ ಡ್ರೈವರ್ ಕೆಲಸ ಮಾಡುತ್ತಿದ್ದಾನೆ. ಕಳೆದ ಎರಡು ವರ್ಷಗಳಿಂದ ಗಾಢವಾದ ಪ್ರೀತಿಯಲ್ಲಿದ್ದರು. ಇನ್ನು ಸ್ವಾತಿ ಮನೆಯಲ್ಲಿ ಮದುವೆ ನೋಡುತ್ತಿದ್ದು ನನ್ನನ್ನು ಮದುವೆ ಮಾಡಿಕೋ ಎಂದು ಕೇಳಿದ ವೇಳೆ ವಂಶಿ, ನೀನು ಈಗ ಮದುವೆ ಮಾಡಿಕೋ, ನಂತರ ನಾನು ನಿನ್ನನ್ನು ಕರೆದುಕೊಂಡು ಬರುತ್ತೇನೆ, ಎಲ್ಲಿಯಾದರೂ ಹೋಗಿ ಜೀವನ ಸಾಗಿಸುವುದಾಗಿ ಹೇಳಿದ್ದನು. ಅದರಲ್ಲಿ ಸ್ವಾತಿ ಮದುವೆಯಾಗಿ ಎರಡು ದಿನಗಳ ನಂತರ ಹುಟ್ಟೂರಿಗೆ ಬಂದು ಮದುವೆ ಮಾಡಿಕೊಳ್ಳುವಂತೆ ಪೀಡಿಸಿದ್ದಾಳೆ. ಆದರೆ ವಂಶಿ ಹಾಗೂ ಪೋಷಕರು ಕೆಳಜಾತಿ ಎಂಬ ವಿಚಾರಕ್ಕೆ ಮದುವೆ ಮಾಡಿಕೊಳ್ಳಲು ಒಪ್ಪುತ್ತಿಲ್ಲ ಎಂದು ಆರೋಪಿಸಿ ಪ್ರಿಯಕರನ ಮನೆಯ ಮುಂದೆಯೇ ಪ್ರತಿಭಟನೆಗೆ ಮುಂದಾಗಿದ್ದಾಳೆ.
ನೋಡೋಕೆ ಶುರು ಮಾಡಿದರು. ಅವ್ನಿಗೆ ಕೇಳಿದ್ದೆ ಸರ್, ಹಿಂಗೆ ಹುಡುಗನ ನೋಡ್ತಾವ್ರೆ, ನನಗೆ ಇಷ್ಟ ಇಲ್ಲ, ಮನೇಲಿ ಕೇಳ್ತೀನಿ ಅಂತ. ಬೇಡ, ಮನೇಲಿ ಕೇಳಬೇಡ, ನಿಮ್ಮ ಮನೆಯವ್ರು ಕೇಳಿದ್ರೆ ಇವಾಗ ಅವ್ರು ಕೇಳಲ್ಲ, ನಿಮ್ಮಪ್ಪ ನಿಮ್ಮಮ್ಮನಿಗೆ ಅವಮಾನ ಆಗುತ್ತೆ ಮಾಡ್ಕೊಂಡಿಲ್ಲ ಅಂತಂದರೆ, ಮದುವೆ ಆಗು, ಮೂರು ದಿನಕ್ಕೆಲ್ಲ ಕರ್ಕೊಂಡು ಹೊರ್ಟೋಗ್ತೀನಿ ಅಂತ ಹೇಳಿದ್ದೆ ಸರ್.
ಮದುವೆ ಮಾಡಿಕೊಂಡು ಗಂಡನ ಜೊತೆ ಸಂಸಾರ ಮಾಡಬಾರ್ದು, ಅವನ್ನ ಮಾತಾಡಬಾರ್ದು, ಅವನ ಜೊತೆ ಊಟನೂ ತಿನ್ನಬಾರ್ದು ಅಂತ ಹೇಳಿದ್ದೆ ಸರ್.
ಮದುವೆ ಆಗಿತ್ತ?
ಕ ಕ್ಯಾಸ್ಟಲ್ಲಿ ಕಡಿಮೆ ನೀವು, ನಿಮ್ಮನ್ನ ಹೆಂಗೆ ಮನೇಲಿ ಕರ್ಕೊಳ್ಳೋದು ನಾವು ಅಂತ ಮಾತಾಡ್ತಾರೆ ಸರ್.
ಯಾರು ಮಾತಾಡೋದು ಆ ರೀತಿ?
ಗೊತ್ತಿಲ್ಲ ಸರ್. ನಾನು ಅವ್ನು ಲವ್ ಮಾಡೋಕ್ಕೆ ಮುಂಚೆನೇ ಕೇಳಿದ್ದೀನಿ ಸರ್, ನಿಮ್ಮದು ಬೇರೆ ಕ್ಯಾಸ್ಟು ನಮ್ಮದು ಬೇರೆ ಕ್ಯಾಸ್ಟು, ನಿಮ್ಮ ಮನೆಯವ್ರು ಒಪ್ಪಲ್ಲ ಅಂದರೆ ನಾನು ಒಪ್ಪಿಸ್ತೀನಿ, ನಾನು ಮಾತಾಡ್ತೀನಿ ನಮ್ಮಪ್ಪ ನಮ್ಮಮ್ಮನ್ನ ಅಂತ ಹೇಳಿದ್ದೆ ಸರ್. ನಾನೇ ನಿಮಗೂ ನಮಗೇನು ಸಂಬಂಧ ಇಲ್ಲ.
ನೀವು ಬರ್ದು ಕೊಟ್ಬಿಟ್ಟಿದ್ರಾ?
ಹ್ಞೂ ನಾನಿನ್ನು ಇಲ್ಲ ಸರ್, ಬರಲ್ಲ ಇನ್ನು ನಿಮ್ಮೂರಿಗೆ ಅಂತ ಹೇಳಿ ಎಲ್ಲ ಬಿಚ್ಚಿಕೊಟ್ಬಿಟ್ಟೆ ಸರ್.
ಡೈವರ್ಸ್ ಏನು ತೊಗೊಂಡಿಲ್ಲ ಆದರೆ ನೀವು? ಹ್ಞೂ.
ಮತ್ತು ಹಬ್ಬದ ದಿವಸ ದೇವಸ್ಥಾನಕ್ಕೆ ಹೋಗಿದ್ರೆ ಅಲ್ಲೆಲ್ಲ ಬಂದು ಕೈಯೆಲ್ಲ ಹಿಡ್ಕೊಂಡು ಎಳ್ದಾಡ್ದ ಸರ್.
ಯಾರು?
ಫೋನ್ ಮಾಡು ಅಂತಂದರೆ ಯಾಕೆ ಮಾಡಿಲ್ಲ ಅಂತೆಲ್ಲ ಹೇಳಿ ಬೈದ ಸರ್ ವಂಶಿ ಅಂತ. ಅವತ್ತು ನೈಟ್ ಎಂಟು ಗಂಟೆಗೆ ಕರ್ಕೊಂಡು ಹೊರ್ಟೋಗ್ತೀನಿ, ಒಡವೆ ಏನು ಬಿಚ್ಚಬೇಡ, ಹಾಗೆ ಇರು, ಒಡವೆ ಎಲ್ಲ ಬಿಚ್ಚಿದ್ರೆ ನಿಮ್ಮ ಮನೇಲಿ ಅನುಮಾನ ಬರ್ತೈತೆ ಅಂತ ಹೇಳಿದ್ರು. ಅದೆಲ್ಲ ನೋಡಿಬಿಟ್ಟು ನಮ್ಮ ಮನೇಲಿ ಕೇಳಿಬಿಟ್ಟಿದ್ರು ಸರ್, ಬಂದು ಹಿಂಗೆ ಹಿಂಗೆ ಅಂತ. ಅವ್ರು ನಮ್ಮ ಮನೆಯಿಂದ ಆಚೆನೂ ಬಿಟ್ಟಿಲ್ಲ, ಜಗಳ ಆಯಿತು. ಅವತ್ತು ಮಾರನೇ ದಿನವೇ ಇವ್ರ ಅಪ್ಪ ಇವರಮ್ಮ ಎಲ್ಲ ಕಳಿಸ್ಬಿಟ್ಟಿದ್ದಾರೆ ಸರ್.
ಈಗ
ಅದು ಸ್ವಾತಿಯವ್ರ ತಂದೆ. ನಾವು ಮದುವೆ ಎಲ್ಲ ಮಾಡಿದ್ರೆ ಹುಡುಗಕ್ಕೆ ಒಪ್ಪಿಗೆನೇ ಮಾಡ್ಕಂದ್ಲು. ಒಪ್ಪಿಗೆ ಮಾಡ್ಕೊಂಡು ತಿರ್ಗಾ ಊರೂರಲ್ಲಿ ಹೋಗಿ ಹೊಸ್ಕೆ ಎಲ್ಲ ಇದೆಲ್ಲ ಮಾಡಿಸ್ಕೊಂಡು ಮತ್ತು ಊರಲ್ಲಿ
ಇಲ್ಲಿಗೆ ಬಂದು ನಾನು ಹೋಗಲ್ಲ.
ಇರು ಮಾತಾಡಿ.
ಇಲ್ಲಿ ಹೊಸ್ಕೆ ಎಲ್ಲ ಆಯಿತು. ಮತ್ತು ಅವ್ರನ್ನ ಒಂದು ಮಾಡೋಕ್ಕೆ ಒಂದು ಮನೆಗೆ ಬಿಟ್ರೆ ಆ ಹುಡುಗನ್ನ ಸೇರಿಸಿಲ್ಲ, ಗಂಡನಂತ ಅವ್ನು ಸೇರಿಸಿಲ್ಲ. ಮತ್ತು ಯಾಕಮ್ಮ ಈ ಥರ ಎಲ್ಲ ಮಾಡ್ತೀಯ ಅಂತ ಕೇಳಿದ್ರು. ನಾವು ಏನೂ ಕೇಳಿಲ್ಲ, ಒಂದು ಎರಡು ದಿನ ಏನೂ ಕೇಳಿಲ್ಲ. ತಿರ್ಗಾ ಆ ಹುಡುಗನ ಕೇಳಿದರೆ ನಾನು ಏನನ್ನ ಮಾತಾಡ್ಸೋಕೆ ಹೋದರೆ ನನ್ನ ಬೈಯಕ್ಕೆ ಬರ್ತಾಳೆ ಬೈಯಕ್ಕೆ ಬರ್ತಾಳೆ ಅಂತ ಹುಡುಗನ ಹೇಳಿದ್ನು. ಮತ್ತು ನಮ್ಮ ಅಕ್ಕವರು ಇವರೆಲ್ಲ ವಿಚಾರಿಸ್ಕೊಂಡ್ರು ಏನು ಹೆಂಗೆ ಅಂತ.
ಕುಯ್ಕೊಬಿಟ್ಟ.
ಇಲ್ಲ, ನಾನು ಬೇರೆ ಹುಡುಗನ ಲವ್ ಮಾಡಿದ್ನೆ, ನಾನು ಅವನ್ನೇ ಮಾಡ್ಕೊತೀನಿ ಅಂದು ಹೇಳಿದ್ಲು. ಮತ್ತು ನೀನು ಮೊದಲು ಯಾಕೆ ಹೇಳಿಲ್ಲ, ಇವೆಲ್ಲ ಹೇಳ್ಬೇಡ ಅಂತ ಅವನು ವಂಶಿ ಅನ್ನೋ ಹುಡುಗನು ಅಂಕೆಲ್ಲ ಹೇಳ್ಕೊಟ್ನು. ಮದುವೆ ಎಲ್ಲ ಮಾಡ್ಕೊಂಡು ಒಡವೆ ಎಲ್ಲ ತಗೊಂಡು ಹೊರ್ಟೋಗಿ ಬೆಂಗಳೂರಲ್ಲಿ ಮನೆಗಿನ ರೂಮ್ ಮಾಡ್ಕೊಂಡು ಅಲ್ಲೇ ಇದ್ದೋಗಮ್ಮ, ಸ್ವಲ್ಪ ದಿನ ಇದ್ದರೆ ಮತ್ತೆ ಮಾಮೂಲಿ ಆಗೈತದ, ಯಾರೂ ಏನು ಮಾತಾಡಲ್ಲ ಅಂತೂ ಆ ಹುಡುಗಿ ಹೇಳಿದ್ಲು. ಅಷ್ಟೇ ಗೊತ್ತಾಗಿದ್ದು ನಮ್ಗೆ.
ಅಲ್ಲ, ನಿಮ್ಮ.